ಸ್ನೇಹಿತರೆ, ಇಂದು ನಾವು ಕರ್ಮ ಸನ್ಯಾಸ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಜನರಿಗೆ ಕರ್ಮ ಸನ್ಯಾಸ ಅಂದರೆ ಎಲ್ಲ ಕೆಲಸ ಬಿಡುವುದು, ಹೊಣೆಗಾರಿಕೆ ತ್ಯಜಿಸುವುದು ಅನಿಸುತ್ತದೆ. ಆದರೆ ಗೀತೆಯ ಪ್ರಕಾರ ಅದು ತಪ್ಪು ಅರ್ಥ. ಕರ್ಮ ಸನ್ಯಾಸ ಎಂದರೆ ಕೆಲಸಗಳನ್ನು ಬಿಡುವುದಲ್ಲ, ಕೆಲಸದ ಫಲದ ಹಂಬಲ, ಅಹಂಕಾರ, ಕಾಮ, ಕ್ರೋಧ, ರಾಗ, ದ್ವೇಷಗಳನ್ನು ಬಿಡುವುದು. ಅಂದರೆ ಕೆಲಸ ಮಾಡಬೇಕು, ಆದರೆ ಅದನ್ನು ಮನಃಶಾಂತಿಯೊಂದಿಗೆ, ಸ್ವಾರ್ಥವಿಲ್ಲದೆ ಮಾಡಬೇಕು. ಕರ್ಮ ಯೋಗ ಅಂದರೆ ಕೆಲಸ ಮಾಡುವಾಗ ಇದು ನನ್ನದು, ನನಗೆ ಲಾಭವಾಗಲಿ ಎನ್ನುವ ಬದಲು ಇದು ನನ್ನ ಕರ್ತವ್ಯ ಎಂದು ಭಾವಿಸಿ ಮಾಡುವುದು. ಕೆಲಸ ಮಾಡಿದ ಮೇಲೆ ಫಲದ ಬಗ್ಗೆ ಹೆಚ್ಚು ಚಿಂತಿಸದೆ ಅದನ್ನು ದೇವರಿಗೆ ಅರ್ಪಿಸಿದಂತೆ ನೋಡುವುದು. ಅರ್ಜುನನ ಗೊಂದಲ ಏನೆಂದರೆ, ಕೃಷ್ಣ, ನೀನು ಒಂದು ಕಡೆ ಕರ್ಮ ಸನ್ಯಾಸ ಬಿಡು ಅಂದ್ರೆ ಇನ್ನೊಂದು ಕಡೆ ಕರ್ಮಯೋಗ ಮಾಡು ಅಂತ ಹೇಳ್ತೀಯ. ಇವೆರಡರಲ್ಲಿ ಯಾವುದು ಉತ್ತಮ? ನನಗೆ ಖಚಿತವಾಗಿ ಹೇಳು. ಅವನ ಪ್ರಶ್ನೆ ತುಂಬ ನೈಸರ್ಗಿಕ. ಏಕೆಂದರೆ ಯುದ್ಧ ಅಂದರೆ ರಾಗ, ದ್ವೇಷ ಇದ್ದೇ ಇರುತ್ತದೆ. ಹೀಗಿರುವಾಗ ದ್ವಂದ್ವಗಳಿಲ್ಲದೆ ಯುದ್ಧ ಮಾಡು ಅಂದರೆ ಹೇಗೆ ಎಂಬುದು ಅವನ ಗೊಂದಲ. ಕರ್ಮ ಸನ್ಯಾಸ ಮತ್ತು ಕರ್ಮಯೋಗ ಎರಡೂ ಮಾರ್ಗಗಳು. ಆದರೆ ಕರ್ಮ ಸನ್ಯಾಸ ಸಂಪೂರ್ಣ ತ್ಯಾಗ, ಎಲ್ಲರಿಗೂ ಸುಲಭವಲ್ಲ. ಕರ್ಮಯೋಗ ಅಂದರೆ ಕೆಲಸ ಮಾಡುತ್ತಾ ಮನಸ್ಸನ್ನು ಶುದ್ಧವಾಗಿಸಿಕೊಳ್ಳುವುದು, ಎಲ್ಲರಿಗೂ ಅನುಸರಿಸಬೇಕಾದ ದಾರಿ. ಹೀಗಾಗಿ ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಯುದ್ಧ ಮಾಡು, ಆದರೆ ಅಹಂಕಾರದಿಂದಲ್ಲ, ಕರ್ತವ್ಯಕ್ಕಾಗಿ ಮಾಡು. ಲಾಭ, ನಷ್ಟ, ಜಯ, ಅಪಜಯಗಳನ್ನು ದೇವರಿಗೆ ಅರ್ಪಿಸಿಬಿಡು. ಇಂದಿನ ಜನರಿಗೆ ಅರ್ಥವಾಗುವಂತೆ ಹೇಳಬೇಕೆಂದರೆ, ಓದುವಾಗ ನಾನು ಟಾಪರ್ ಆಗಬೇಕು, ನನ್ನ ಹತ್ತಿರದವನು ಫೇಲ್ ಆಗಬೇಕು ಎಂದು ಅಲ್ಲ. ಓದುವುದು ನನ್ನ ಕರ್ತವ್ಯ, ಫಲವು ನನ್ನ ಕೈಯಲ್ಲಿಲ್ಲ ಅನ್ನುವ ಭಾವದಿಂದ ಓದಿದರೆ ಅದು ಕರ್ಮಯೋಗ. ಕುಟುಂಬದವರಿಗೆ ಕುಟುಂಬಕ್ಕಾಗಿ ಕೆಲಸ ಮಾಡಬೇಕು, ಇದು ತುಂಬ ತೊಂದರೆ, ಏನು ಪ್ರಯೋಜನ ಅನ್ನದೆ ಇದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ ಅನ್ನುವ ಮನೋಭಾವದಿಂದ ಮಾಡಿದರೆ ಅದು ಕರ್ಮಯೋಗ.
ಜೀವನದಲ್ಲಿ ನಮಗೆ ಬಂದಿರುವ ಕೆಲಸ ಯಾವುದೂ ಆಗಲಿ, ಅದರಲ್ಲಿ ಸ್ವಾರ್ಥ, ಕೋಪ, ಈರ್ಷೆ, ಅಹಂಕಾರಗಳನ್ನು ಬಿಡಿ. ಕೆಲಸ ಬಿಡುವುದೇ ಸನ್ಯಾಸವಲ್ಲ. ಕೆಲಸದಲ್ಲೇ ಕಾಮ, ಕ್ರೋಧಗಳನ್ನು ಬಿಡುವುದು ನಿಜವಾದ ಕರ್ಮಸನ್ಯಾಸ. ಕರ್ಮಸನ್ಯಾಸ ಕರ್ಮಫಲ ಬಯಕೆಯ ತ್ಯಾಗ. ಕರ್ಮಯೋಗ ಕರ್ತವ್ಯ ಮಾಡುವ ಮನೋಭಾವ. ಕೃಷ್ಣ ಹೇಳಿದ್ದು ಕೆಲಸ ಬಿಡಬೇಡ, ಕರ್ತವ್ಯ ಮಾಡು. ಆದರೆ ಫಲದ ಅಂಟು, ಕಾಮ, ಕ್ರೋಧ, ರಾಗ, ದ್ವೇಷಗಳನ್ನು ಬಿಟ್ಟು ಮಾಡು. ಅದೇ ನಿಜವಾದ ಶ್ರೇಯಸ್ಸು.